ಶಹಾಪುರ ನಗರದಲ್ಲಿ ಅಕ್ರಮ ಪಡಿತರ ಅಕ್ಕಿ ಸಾಗಾಟ. ಆಶ್ರಯ ಕಾಲೋನಿಯ ಮನೆಯೊಂದರಲ್ಲಿ ಪಡಿತರ ಅಕ್ಕಿಯನ್ನ ಶೇಖರಣೆ ಮಾಡಲಾಗಿತ್ತು. ಬಡವರಿಗೆ ಸೇರಬೇಕಾದ ಪಡಿತರ ಅಕ್ಕಿ ಕಳ್ಳರ ಪಾಲಾಗ್ತಿತ್ತು. ಕೆಲ ಬಂಡವಾಳಶಾಹಿಗಳು ಇದನ್ನೇ ದಂಧೆ ಮಾಡಿಕೊಂಡಿದ್ದಾರೆ. ಸುಮಾರು ಹದಿನೈದು ಕ್ವಿಂಟಾಲ್ ಅಕ್ಕಿಯನ್ನ ಸದ್ಯ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದು, ಅಕ್ರಮ ಪಡಿತರ ಅಕ್ಕಿ ಸಾಗಾಣಿಕೆ ಹಿಂದೆ ಪ್ರಭಾವಿ ರಾಜಕಾರಣಿಯ ಕೈವಾಡ ಇರೋ ಶಂಕೆ ವ್ಯಕ್ತವಾಗ್ತಿದೆ. ಸಂಬಂಧಿಸಿದ ಅಧಿಕಾರಿಗಳು ಅಕ್ಕಿ ಕಳ್ಳರನ್ನ ರಕ್ಷಣೆಗೆ ಮುಂದಾಗಿದ್ದಾರೆ ಅಂತ ಭೀಮುಗೌಡ ಕಟ್ಟಿಮನಿ ಆರೋಪವನ್ನು ಮಾಡ್ತಾ ಇದ್ದು, ಕರ್ನಾಟಕ ಪ್ರಾಂತ ಸಂಘದ ಜಿಲ್ಲಾಧ್ಯಕ್ಷ ಭೀಮುಗೌಡ ಕಟ್ಟಿಮನಿ ಆರೋಪವನ್ನು ಮಾಡ್ತಿದ್ದಾರೆ. ಈ ಕುರಿತು ಶಹಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದು, ಆಹಾರ ನಿರೀಕ್ಷಕರಾದ ಸಿಎಸ್ ರಾಜು ಅವರು ಹಾಗೂ ಜಂಬಯ್ಯ ಹಿರೇಮಠ್ ಸ್ಥಳಕ್ಕೆ ಧಾವಿಸಿ ಅಲ್ಲಿ ಕೆಎಫ್ಸಿಎಸ್ಸಿ ಉಗ್ರಾಣಕ್ಕೆ ಕಳಿಸಲಾಗಿದೆ. ಇನ್ನು ಎಎಸ್ಐ ವಿಠಲ್ ಹಾಗೂ ರವಿ ಪವಾರ್ ಪಿಸಿ ಇವರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. Mallikarjuna Malikeri, N K S T V four, Shahapur.
ತಪ್ಪಿದಾರೆ ಅಂತೇಳಿ ತಾಲೂಕು ಅಧ್ಯಕ್ಷ ಕೆ ಪಿ ಆರ್ ಎಸ್ ಇಂದ ಈ ಇಲ್ಲಿ ಬಂದ ತಕ್ಷಣನೇ ರೂಮ್ ತೆಗೆದು ತೋರಿಸ್ರಿ ಅಂತಂದರೆ ಯಾಕೆ ತೋರ್ಸಬೇಕು ನಿಮ್ಗೆ ಅಂತ ಹೇಳಿದ್ರು ಸರ್. ಅಂದಮೇಲೆ ಏನದ, ಒಬ್ಬರು ನಮ್ಮ ರಾಜ್ಯ ರೈತ ಸಂಘದವರು ಭೀಮನಗೌಡ ಅಂತೇಳಿ ಅವರಿಗೆ ಫೋನ್ ಮೇಲೆ ಫೋನ್ ಬರ್ತಾ ಬರ್ತಾ ಇದ್ವು ಸರ್ ಅವರು. ಯಾಕಂದ್ರೆ ಇದೊಂದು ಸಲ ಆಗ್ಯದ, ಏನೋ ಕ್ಷಮಿಸ್ಬಿಡ್ರಿ, ಇನ್ನೇ ಇನ್ನು ಮುಂದೆ ಮಾಡ್ಲಾರ್ದಂಗೆ ಮಾಡ್ತೀನಿ ಅಂತ ಹೇಳಿ ಯಾರೋ ಒಬ್ಬರು ಬಂದು ಧಮಕಿ ಹಾಕಕತ್ರಿ ಸರ್.
ಮಲಿಕ್
ಅದಕ್ಕೆ ನೀವು ಯಾವ್ದಕ್ಕೆ ಧಮಕಿ ಹಾಕಿ ಅವರು
ಯಾರು ಬಂದಿದ್ರು ಧಮಕಿ ಹಾಕಿ?
ಮಲಿಕ್ ಮಲಿಕ್
ಮಲ್ಲಿಕ್ ಅಂತೇಳಿ ಬಂದಿದ್ರು ಸರ್, ಇಲ್ಲೇ ಬಂದಿದ್ರು. ಎದಕ್ಕೆ ಧಮಕಿ ಹಾಕ್ತೀರಿ ನೀವು ಅಂತಂದ್ರೆ, ಇಲ್ಲಿ ನಾವು ಮಾಡಿಸೋದಲ್ಲ, ಇದೊಂದು ಸಲ ವ್ಯವಹಾರ ಮಾಡಿದ್ದೆ ಇದು ಮಾಡಿ ಮುಂದೆ ಮಾಡ್ಕೊಡಲ್ಲ ಅಂತಂತೇಳಿ ಹೇಳಿದ್ರು ಸರ್ ಅವರು, ಮಲ್ಲಿಕರ್ ಅವ್ರು ಸರ್.
ಹ್ಮ್. ಯಾರು? ಹ್ಮ್.
ಇನ್ನು ಮುಂದೆ ಈ ಥರ ದೋ ನಂಬರ್ ಏನು ಇದು ಖರೀದಿ ಗಿರ್ದಿ ಏನು ಮಾಡೋದಿಲ್ಲ ಅಂತ ಹೇಳಿದ್ರು ಸರ್. ಅಂದಮೇಲೆ ನಾವು ಹೇಳಿದ್ವಿ, ಇದಕ್ಕೆ ತಕ್ಷಣನೇ ಆಫೀಸರ್ಸ್ಗೆ ಫೋನ್ ಮಾಡಿದ ಮೇಲೆ ಎಲ್ಲ ಫುಡ್ ಆಫೀಸರ್ಸ್ ಬಂದಿದ್ರು ಸರ್. ಇಲ್ಲಿ ನಮಗೆ ಬಂದು ಭೀಮಣ್ಗೌಡ್ರಿಗೆ ಫೋನ್ ಮೇಲೆ ಫೋನ್ ಮಾಡಿಸಿ ಯಾರ್ಯಾರಿಂದ ಫೋನ್ ಮಾಡಿಸ್ತಾ ಇದ್ರು.
ಮಲಿಕ್ ಬಂದು ನಿಮಗೆ ಏನಂದ? ಅಲ್ಲ, ಅವ್ರು ಯಾಕೆ ಫೋನ್ ಮಾಡೋದು?
ಅವರು ಇಲ್ಲಿ ಯಾಕೆ ಬಂದಿದ್ದು, ಒಂದು ಸಲ ಆಗ್ಯದ ಅದು ತಪ್ಪು, ಇನ್ನು ಮುಂದೆ ಮಾಡೋದಿಲ್ಲ ಅಂತ.
ಮಲ್ಲಿಕಾ ಅವ್ರಿಗೆ ಇದಕ್ಕೇನ್ ಸಂಬಂಧ?
ಮಲ್ಲಿಕ್ ಅವ್ರು ಇದಕ್ಕೆ ನಿನ್ಗೇನು ಸಂಬಂಧ ಅಂತಂದ್ರೆ, ಇಲ್ಲಿ ಯಾವ ಪಾಪ ಬಡವರಾರ ಬದುಕ್ತಾರ ಅಂತ ಅಂತ ಹೇಳ್ತಾರೆ ಸರ್ ಅವರು.
ಹ್ಮ್.
ಅದಕ್ಕೆ ಬಡವರಿದ್ರೆ ಇದು ಇಷ್ಟೆಲ್ಲ ಮಾಡಕ್ಕೆ ಯಾಕೆ, ಹೆಂಗ್ ಬಡವ್ರದ್ದು ಇದೇ ಜೀವನ ಮಾಡಕ್ಕೆ ಕೂಲಿ ಮಾಡ್ಕೊಂಡ್ ತಿನ್ಬೋದಲ್ಲ ಸರ್ ಬಡವ್ರ ಅಂದ್ಮೇಲೆ ಅಂತ ಆ ಥರ ಮಲ್ಲಿಕ್ ಅವ್ರಿಗೆ ಮಾತಾಡಿದ್ವಿ.
ಹ್ಮ್.
ಹ್ಮ್ ಈಗ ಅಕ್ಕಿ ಎಷ್ಟು ಕ್ವಿಂಟಲ್?
ಅಕ್ಕಿ ಒಂದು ಮೂವತ್ತು ಬ್ಯಾಗ್ ಹದಿನೈದು ಕ್ವಿಂಟಲ್ ಅವ್ರಿ.
ಹದ್ ಹದಿನೈದು ಕ್ವಿಂಟಲ್.
ಮೂವತ್ತು ಮೂವತ್ತು ಬ್ಯಾಗ್ ಅದಾವ್ರಿ, ಐವತ್ತೈದು ಕೆ ಜಿ ಹದಿನೈದು ಕ್ವಿಂಟಲ್ ಅದ ಸರ್.
ಹಾ.
ಈಗ ಹಲವಾರು ಇವು ಲೋಕಲ್ ಆಟೋ ಮತ್ತು ಸಣ್ಣ ಗೂಡ್ಸ್ ಆಟೋಗಳಿಂದ ಸಣ್ಣ ಪುಟ್ಟ ಸುತ್ತ ಎಲ್ಲ ಇರೋ ಬಡವರು ಅಕ್ಕಿಗಳು ಖರೀದಿ ಮಾಡ್ಕೊಂಬಂದು ಇಲ್ಲಿ ಸ್ಟಾಕ್ ಮಾಡಿ ಒಂದೇ ಕಡೆ ಸ್ಟಾಕ್ ಮಾಡಿ ಮೂವತ್ ಹದಿನೈದು ಕ್ವಿಂಟಲ್ ಅಕ್ಕಿಗಳು ಇಲ್ಲಿ ವಶಪಡಿಸ್ಕೊಂಡಿದ್ವಿ. ಇದೇ ತರ ಜಾಸ್ತಿ ಮೊನ್ನೆ ಒಂಬತ್ತನೇ ಇಂದು ಒಂಬತ್ತನೇ ತಾರೀಕು ಇದೇ ತರ ಮಾಡಿದ್ರು ಇಂಡಸ್ಟ್ರಿಯಲ್ ಏರಿಯಾದಾಗ, ಅಲ್ಲಿಯೂ ಇದು ಮಾಡಿದ್ರು. ಇದೇ ತರ ಶಹಾಪುರ ತಾಲೂಕು ಹಗರಣಗಳು ಜಾಸ್ತಿ ಆಗತ್ತೆ ಪಂಡಿತರ ಚೀಟಿದು. ಇದು ಕೂಡಲೇ ಅವರಿಗೆ ಕಠಿಣ ಶಿಕ್ಷೆ ತಗೋಬೇಕು, ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕಂತ ಹೇಳಿ ಆಗ್ರಹ ಮಾಡ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.
ಅವನ ಹೆಸರು ಹೇಳ ಅಕ್ಕಿದು.
ಸೈಯದ್ ಸೈಯದ್ ಬೈ ಕೂಡಲೇ ಅರೆಸ್ಟ್ ಮಾಡ್ಲೇಬೇಕು ಅಂತೇಳಿ ಗೇಶಿ ಆಗ್ರಹ ಮಾಡ್ತೀವಿ ರೈತ ಸಂಘಟನೆ ವತಿಯಿಂದ.
ಹಾ.
ಕರ್ನಾಟಕ ರಾಜ್ಯ ರೈತ ಸಂಘ ಯಾದಗಿರಿ ಜಿಲ್ಲಾಧ್ಯಕ್ಷರು ಭೀಮನಗೌಡ ಕಟ್ಟಿಮನಿ.
ಅಲ್ಲ ಸರ್, ನಿಮ್ಗೆ ಅಕ್ಕಿದು ಹೆಂಗ್ ಗೊತ್ತಾಯ್ತಿದ್ದು ನಿಮ್ಗೆ?
ಸರ್, ನಾವಿಲ್ಲಿ ನಮ್ಮ ಅವ್ರ ಮನೆ ಅದ, ಅವಾಗ ಅವಾಗ ಓಡಾಡ್ತಿರ್ತೀವಿ. ಇಲ್ಲಿ ಆಟೋ, ಲೋಕಲ್ ಆಟೋದಾಗ, ಗೂಡ್ಸ್ ಆಟೋದಾಗ ಇಳಿಸ್ಕೊಂತಾನೆ ಇರ್ತಾರೆ ಸರ್. ಎರಡ್ ಮೂರ್ ಸತಿ ಆಯ್ತು ನಾನು ಹುಡುಗ ನೋಡ್ತಾ ಕತ್ತಗೇಶ್.
ಹ್ಮ್ ಹ್ಮ್ ಅಲ್ಲ, ಇವತ್ತೇ ನಿಮ್ಗೆ ಈ ಸೊಸೈಟಿ ಅಕ್ಕಿ ಅಂತ ಹೆಂಗೆ?
ಇದು ಬೆಳಿಗ್ಗೆ ನಾವು ಹೋಗೋ ಟೈಮ್ನಲ್ಲಿ ಬಂದ್ ಗೇಶ್ ನನ್ನ ಎದುರೇನೆ ಎರಡು ಗಾಡಿ ನಿಂದ್ರಿಸಿ ಹಾಕಾಕತ್ತಿದ್ರಿ. ಅದಕ್ಕಾಗಿ ಹಾಕಾಕತ್ತಾರ ಅಂತ ಗೊತ್ತಿದ್ ಮ್ಯಾಗ ನಾವು ನೋಡೋಕ್ ಬಂದ್ ಗೇಶ್ ಸರ್ ಗಚ್ಚಿ ಕರ್ಸಿಗೇಶಿ ಫುಡ್ ಆಫೀಸರ್ಗೂ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಕರ್ಸಿಗೇಶಿ ಅವ್ರ ಮುಖಾಂತರ ತೋರಿಸಿದ್ರು.
ಈ ಫುಡ್ ಆಫೀಸರ್ ಏನಂತಾರೆ, ಇದು ಸೊಸೈಟಿ ಅಕ್ಕಿನೇ ಅಂತಂದ್ರೆ?
ಸೊಸೈಟಿ ಅಕ್ಕಿನಿ ಅಂತ ಹೇಳಿದಾರೆ ಅವ್ರು. ಅದು ಮನೆಯವರು ಒಪ್ಕೊಂಡಿದ್ದಾರೆ. ನಾ ಅಲ್ಲಿ ಇಲ್ಲಿ ಖರೀದಿ ಮಾಡ್ತೀನಿ ಅಂತ ಹೇಳಿ ಮನೆಯವರು ಒಪ್ಕೊಂಡಿದ್ದಾರೆ.
ಮನೆಯವ್ರ ಹೆಸ್ರು ಏನಂತ ಸರ್?
ಸೈಯದ್ ಬೈ.
ಸೈಯದ್ ಅಂತ ಸರ್. ನಿಮ್ಮ ಹೆಸ್ರು ಹೇಳ್ರಿ ಸರ್.
ಅವ್ರಿ ಭೀಮನಗೌಡ ಕಟ್ಟಿಮನಿ, ಕರ್ನಾಟಕ ರಾಜ್ಯ ರೈತ ಸಂಘ ಯಾದಗಿರಿ ಜಿಲ್ಲಾಧ್ಯಕ್ಷರು.
ನಿಮ್ಮ ಹೆಸ್ರು?